ಎಲ್ರಿಗೂ ನಮಸ್ಕಾರ. Welcome back to Suma Pranamya daily vlogs YouTube channel. Friends, ನಾವಿವತ್ತು ಬದಾಮಿಗೆ ಹೋಗ್ತಾ ಇದ್ದೇವೆ. ಬದಾಮಿಗೆ ಯಾಕಪ್ಪ ಅಂದರೆ ನಮ್ಮ ಮೈದುನನ engagement ಅಂದರೆ ನಿಶ್ಚಿತಾರ್ಥ ಇದೆ ಬದಾಮಿಯಲ್ಲಿ, ನಮ್ಮ ಹಸ್ಬೆಂಡ್ ಅವರ ಚಿಕ್ಕಮ್ಮನ ಮಗಂದು. ಸೊ ಅದಕ್ಕೆ ನಾನು, ನಮ್ಮ ಹಸ್ಬೆಂಡು, ನನ್ನ ಮಗಳು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಹೇಗೆ ನಿಶ್ಚಿತಾರ್ಥ ಮಾಡ್ತಾರೆ ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ. ಕರ್ನಾಟಕಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಶೈಲಿಯಲ್ಲಿ ನಿಶ್ಚಿತಾರ್ಥನ ಮಾಡ್ತಾರೆ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಹೆಂಗೆ ಮಾಡ್ತಾರೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ಬದಾಮಿ ರೀ, ನಾವೀಗ ರೀಚ್ ಆದ್ವಿ. ನನ್ನ ಮಗಳು ಮುಂದೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಹಾಗೆ ಅದು ಸ್ವಲ್ಪ ಇದು ಸ್ವಲ್ಪ ಅಂತ ಕ್ಲಿಪ್ಸ್ನ ಆ್ಯಡ್ ಮಾಡ್ತಾ ಹೋಗಿದ್ದೀನಿ ನಾನಿಲ್ಲಿ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಬಗ್ಗೆ ಹೇಗೆ ಅನ್ನಿಸ್ತು, ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿಂದ ನಿಶ್ಚಿತಾರ್ಥದ ಕಾರ್ಯಕ್ರಮ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇಲ್ಲೆಲ್ಲ ಪೂಜೆಗೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಕರ್ನಾಟಕ ಶೈಲಿಯ ನಿಶ್ಚಿತಾರ್ಥ ಹೇಗಿರುತ್ತೆ ಅಂತ ಅದರ ಬಗ್ಗೆ ಸ್ವಲ್ಪ ನಾನು ವಿವರಣೆನೂ ಕೂಡ ಹೇಳ್ತಾ ಹೋಗ್ತೀನಿ. ಇಷ್ಟೆಲ್ಲ ಜನ ಸೇರಿಕೊಂಡಿದ್ರು, ತುಂಬ ಚೆನ್ನಾಗಾಯಿತು ನಿಶ್ಚಿತಾರ್ಥ ಕೂಡ. ನಿಶ್ಚಿತಾರ್ಥ ಎಂಬುದು ವಿವಾಹದ ಮೊದಲು ನಡೆಯುವ ಮಹತ್ವಪೂರ್ಣ ಸಂಸ್ಕಾರಗಳಲ್ಲಿ ಒಂದು. ಇದು ವರಮನೆ ಮತ್ತು ವಧು ಮನೆಯವರ ನಡುವೆ ನಿಶ್ಚಿತವಾದ ಮದುವೆಗಾಗಿ ಒಂದು ಅಧಿಕೃತ ಒಪ್ಪಂದದಂತೆ ಇರುತ್ತೆ. ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಬೇರೆ ಬೇರೆ ಥರ ಆಚರಣೆಯನ್ನು ಮಾಡ್ತಾರೆ. ಇದ್ರ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ಇಬ್ಬರು ಕುಟುಂಬಗಳು ಒಗ್ಗಟ್ಟಿಗೆ ಸಾಕ್ಷಿಯಾಗಿ ಮದುವೆ ತೀರ್ಮಾನವನ್ನು ಅಧಿಕೃತವಾಗಿ ಘೋಷಣೆ ಮಾಡುವುದೇ ಈ ನಿಶ್ಚಿತಾರ್ಥದ ಅರ್ಥ ಅಂತಂದು ನಾನು ಹೇಳ್ತೀನಿ. ಇಲ್ಲಿ ಎಲ್ಲರೂ ಸೇರಿಕೊಂಡು ಸೆಲ್ಫಿ, ವಿಡಿಯೋ, ಫೋಟೋ ಅಂತ ತಗೊಳ್ತಾ ಇದ್ವಿ ನಾವು. ಇವರೇ ನಮ್ಮತ್ತೆ, ಇವ್ರ ಮಗಂದೇ engagement ಇರೋದು. ಈಗ ಹುಡುಗಿನ ಕರ್ಕೊಂಬಂದರು. ಹುಡುಗ ಹುಡುಗಿನ ಅದು ಶಾಸಕಿ ಅಂತೆ ನೋಡ್ರಿ ನಮ್ಮ ಕಡೆ, ಅದನ್ನ ಹೊಯ್ದೆಲ್ಲ ರೆಡಿ ಮಾಡಿಟ್ಟಿದ್ರು. ಅದ್ರ ಮೇಲೆ ನಮಸ್ಕಾರ ಮಾಡಿಸಿ ಕೂರಿಸ್ತಾರ ಮೊದಲನೇದಾಗಿ. ಕೂರಿಸಿ ಇನ್ಮೇಲೆ ಕಾರ್ಯಕ್ರಮ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಈಗ ಎಲ್ಲ ಅವ್ರ ಬಟ್ಟೆ ಇವ್ರಿಗೆ ಕೊಡೋದು, ಇವ್ರ ಬಟ್ಟೆನ ಅವ್ರಿಗೆ ಕೊಡೋದು ಮಾಡಿದರು. ಈಗ ಡ್ರೆಸ್ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಬಂದು ಕೂತ್ಕೊಂಡ್ರು ಹುಡುಗ ಹುಡುಗಿ. ಈಗೆಲ್ಲ ಅದು ದಂಡಿ ಕಟ್ಟೋದು. ಮತ್ತು ಇಲ್ಲಿ ನೋಡ್ರಿ, ಹಿರಿಯರೆಲ್ಲ ಸೇರಿ ವಿಳೆದೆಲೆನ ಕೊಡಾತ್ತಾರೆ. ಇವ್ರ ಬೀಗ್ರ ಅವ್ರ ಬೀಗ್ರಿಗೆ, ಅವ್ರ ಬೀಗ್ರು ಇವ್ರ ಬೀಗ್ರಿಗೆ ವಿಳೆದೆಲೆನ ಎಕ್ಸ್ಚೇಂಜ್ ಮಾಡ್ಕೋತಾರೆ ರೀ. ಆಮೇಲೆ ಇಲ್ಲಿ ಹಾರ ಬದಲಾಯಿಸ್ತಾರೆ ರೀ. ಹುಡುಗ ಹುಡುಗಿಗೆ ಹಾರ ಹಾಕೋದು, ಹುಡುಗಿ ಹುಡುಗಿಗೆ ಹಾರ ಹಾಕೋದು ಮಾಡ್ತಾರೆ.
ಈಗ ನೋಡ್ರಿ ರಿಂಗ್ ಎಕ್ಸ್ಚೇಂಜ್ ಮಾಡತ್ತಾರ್ರಿ. ವಧು ಮನೆ ಹಾಗೂ ವರನ ಮನೆಗಳಿಂದ ಉಡುಗೊರೆನ ಕೊಡ್ತಾರೆ ನೋಡ್ರಿ. ಈಗ ನಾವೇನು ಹುಡುಗಿಗೆ ಏನು ತಂದಿರ್ತೇವೆ, ಚೈನ, ಸೀರೆ ಮತ್ತು ಕಿವ್ಯಾನು, ಕಾಲು ಚೈನ ಮತ್ತು ಒಂದು ಬೆಳ್ಳಿ ಉಂಗುರ, ಒಂದು ಬಂಗಾರ ಉಂಗುರ ತೊಗೊಂಡು ಹೋಗಿರ್ತೇವೆ ರೀ. ಹುಡುಗನ ಮನೆಯವರು ಇಷ್ಟೆಲ್ಲ ಕೊಟ್ಟಿರ್ತೇವೆ ರೀ. ಹುಡುಗಿ ಮನೆ ಕಡೆನೂ ತಂದಿರ್ತಾರೆ ರೀ, ಉಂಗುರ, ಬ್ರಾಸ್ಲೆಟ್ ತಂದಿದ್ರು ರೀ ಅವರು. ಮತ್ತು ಬಟ್ಟೆ ಹುಡುಗಗೆಲ್ಲಾನು ಕೊಟ್ಟರು. ಇಲ್ಲೇ ಎಲ್ಲ ಎಕ್ಸ್ಚೇಂಜ್ ಮಾಡೋಕಿನ್ನ ಮೊದ್ಲಕ್ಕ ಆರತಿ ಮಾಡ್ತೇವೆ ರೀ. ಆರತಿ ಎಲ್ಲ ಮಾಡಿ ಕುಂದ್ರಿಸಿ ಆರತಿ ಮಾಡಿಂದ ಆಮೇಲೆ ಅವರಿಗೆ ಹಾರ ಎಕ್ಸ್ಚೇಂಜ್ ಮಾಡೋಕೆ, ರಿಂಗ್ ಎಕ್ಸ್ಚೇಂಜ್ ಮಾಡೋಕೆ ಬಿಡ್ತಾರೆ ರೀ. ಇದು ವೀಡಿಯೋ ಕ್ಲಿಪ್ಸ್ ಹಿಂದೆ ಮುಂದೆ ಆಗ್ಯಾವ ಸ್ವಲ್ಪ. 5 ಜನ, 7 ಜನ, 9 ಜನ, 11 ಜನ ಹೀಗೆಲ್ಲ ಆರತಿ ಮಾಡಿಸ್ತಾರೆ ರೀ ನಮ್ಮ ಕಡೆ ಮುತ್ತೈದೆಯರ ಕಡೆಯಿಂದ. ಎಲ್ಲರೂ ಇಲ್ಲಿ ಆರತಿ ಮಾಡಿದ್ವಿ. ಎಲ್ಲ ಬಂಧು ಬಳಗ ಎಲ್ಲನೂ ಸೇರಿರ್ತಾರೆ ರೀ. ಎಲ್ಲ engagement ಆಗಲಿ, ಮದುವೆ ಆಗಲಿ, ಇನ್ನೂ ಒಂದು ಸಣ್ಣ ಫಂಕ್ಷನ್ ಆದ್ರೂ ಇಲ್ಲಿ ನಾವೆಲ್ಲರೂ ಸೇರಿರ್ತೇವೆ ರೀ. ಎಲ್ಲ ಚಂದ ಆಗ್ತಾವೆ ರೀ ನಮ್ಮ ಉತ್ತರ ಕರ್ನಾಟಕದ ಕಡೆ. ಈ ಬಂಧು ಬಳಗ ಸೇರುದ ಒಂದು ಇಂಥ ಕ್ಷಣಕ್ಕಲ್ರಿ. ಈ ಫಂಕ್ಷನ್ ಇದ್ದಾಗ, ಮದ್ವೆ, ಈ ನಿಶ್ಚಿತಾರ್ಥ ಇಂಥವೇನ್ರ ಇದ್ದಾಗನ ಎಲ್ಲರನ್ನೂ ನೋಡಾಕ ಸಿಗ್ತೈತ್ರಿ.
ಇದೆಲ್ಲ ಆದಮೇಲೆ ಗಿಫ್ಟ್ ಎಲ್ಲ ಕೊಟ್ಟು ಫೋಟೋ ಎಲ್ಲ ಹೊಡ್ಸ್ಕೊಳಕ್ಕೆ ಶುರು ಮಾಡಿದ್ರಿ. ನಾವು ರಾಧಾಕೃಷ್ಣ ಗಿಫ್ಟ್ ತೊಗೊಂಡು ಹೋಗಿದ್ವಿ ನಮ್ಮ ಅಭಿಗೆ ಮತ್ತು ಅವನ ಹೆಂಡತಿಗೆ ಅಂತಂದು ಅದು ಕೊಟ್ವಿ. ಆಮೇಲೆ ಇಲ್ಲಿ ನೋಡ್ರಿ, ಎಲ್ಲರೂ ನಮ್ಮ ಅತ್ತೆಯಾರು ಆಗ್ಬೇಕು ಇವ್ರು. ಮತ್ತು ನನ್ನ ಬಾಜು ನಿಂತಾರಲ್ರಿ ಅವ್ರು ನನ್ನ ಊರ್ಗಿತ್ತಿ, ಅಂದ್ರೆ ನೆಗೆನೆ ಆಗ್ಬೇಕು ರೀ. ನಮ್ಮ ಕಡೆ ಎಲ್ಲ ನೆಗೆನೆ ಅಂತ ಕರಿತೀವಿ. ಇವರೆಲ್ಲ ನಮ್ಮ ಅತ್ತಿಯಾರು ರೀ ಉಳ್ದವ್ರು. ಎಲ್ಲರೂ ನಿಂತು ಫೋಟೋಸ್ ವೀಡಿಯೋಸ್ ತೆಗೆಸ್ಕೊಳತ್ತಿದ್ವಿ. ಇವ್ರ ನಮ್ಮ ಅತ್ತಿ ರೀ, ಅವರ ಅಭಿಷೇಕ್ ಅವರ ಮಮ್ಮಿ ರೀ. ಆಕಿ ನಮ್ಮ ನೆಗೆನಿ. ಮತ್ತು ಇವರು ನಮ್ಮ ಮೂರನೇ ಅತ್ತಿ ರೀ ಇವರು. ಇವರೆಲ್ಲರೂ ಅತ್ತಿಗಳ್ನ ಆಗ್ಬೇಕ್ರಿ ಅಷ್ಟೂರು. ನಂಗೆ ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡ್ಕೊಡೋಕ್ಕಾಗಿಲ್ಲ ಈ ವಿಡಿಯೋದಾಗ. ನೆಕ್ಸ್ಟ್ ಇನ್ನು ಮದ್ವೆ ಬರ್ತೈತ್ರಿ, ಆ ಮದ್ವೆ ವಿಡಿಯೋದಾಗ ಎಲ್ಲರನ್ನೂ ಡೀಟೇಲಾಗಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ರೀ. ಯಾರು ಏನಾಗ್ಬೇಕು, ಯಾರ್ಯಾರು ಅತ್ತಿ, ಯಾರು ದೊಡ್ಡ ಅತ್ತಿ, ಯಾರು ಸಣ್ಣ ಅತ್ತಿ ಅಂತ ಎಲ್ಲ ತಿಳಿಸ್ಕೊಡ್ತೀನಿ ರೀ. ಇದು ಮತ್ತು ಹುಡುಗ ಹುಡುಗಿ ಎಲ್ಲ ಕರ್ಕೊಂಡು ಹುಡುಗಿ ಫ್ರೆಂಡ್ಸ್ ಡಾನ್ಸ್ ಮಾಡೋಕೆ ಶುರು ಮಾಡಿದ್ರಿ. ಸ್ವಲ್ಪ ಎಲ್ಲ ಸಾಂಗ್ ಎಲ್ಲ ಹಾಕ್ಕೊಂಡು ಚಂದ ಮಾಡಿದ್ರಿ ಫಂಕ್ಷನ್. ಎಂಜಾಯ್ ಮಾಡಿದ್ರಿ ಎಲ್ಲರೂ ಸೇರಿ. ನಾವು ಎಲ್ಲರೂ ಸೇರಿ ಎಂಜಾಯ್ ಮಾಡಿದ್ವಿ. ಖುಷಿ ಅನ್ನಿಸ್ತು ನಿಶ್ಚಿತಾರ್ಥಕ್ಕೆಲ್ಲ ಹೋಗಿದ್ದು. ನಮ್ಮ ಮನೆ ಕಡೆ ಎಲ್ಲರೂ ಮದ್ವೆ ಬರಲಿ, ಎಂಗೇಜ್ಮೆಂಟ್ ಬರಲಿ, ಏನಾರ ಆಗಲಿ ರೀ, ಎಲ್ಲರೂ ಸೇರಿ ಡ್ಯಾನ್ಸ್ ಮಾಡ್ತಾರೆ. ಇವ್ರು ಅಷ್ಟೇ ಅಲ್ಲ, ನಮ್ಮ ಅತ್ತೆಯಾರನ್ನೂ ಮಾಡ್ತಿರ್ತಾರೆ. ಇಲ್ಲಿ ನಮ್ಮ ಮನ್ಯಾಗ ಏಜ್ ಲಿಮಿಟ್ ಇಲ್ಲ, ಡ್ಯಾನ್ಸ್ ಎಲ್ಲ ಮಾಡೋಕೆ ಎಲ್ಲರೂ ಸೇರ್ಕೊಂಡು ಮಾಡ್ತಿರ್ತಾರೆ. ಮತ್ತು ಇಲ್ಲಿ ನೋಡಿರಿ, ಎಲ್ಲ ಫಂಕ್ಷನ್ ಎಲ್ಲ ಆತು. ಇನ್ನು ಊಟಕ್ಕೆ ಹೋಗಿದ್ವಿ, ಎಲ್ಲರೂ ಸೇರ್ಕೊಂಡು ಊಟ ಮಾಡಾತಿದ್ವಿ. ಹಂಗೆ ನಮ್ಮಮ್ಮ ಅವ್ರ ಅತ್ತಿ ಜೊತೆ ಆಟ ಆಡಾತಿದ್ಲು. ಊಟಕ್ಕೆ ಮತ್ತು ಮೋತಿಚೂರು ಮತ್ತು ಎರಡು ಥರ ಸ್ವೀಟ್, ಚಪಾತಿ, ಕಾಳು ಪಲ್ಯ, ಮತ್ತು ಅನ್ನ, ಸಾಂಬಾರು, ಬಜ್ಜಿ, ಉಪ್ಪಿನಕಾಯಿ ಎಲ್ಲ ಥರ ಅಡುಗೆ ಮಾಡಿಸಿದ್ರಿ. ಊಟನೂ ಮಸ್ತಾಗಿತ್ತು. ಎಲ್ಲರೂ ಊಟ ಮುಗಿಸ್ಕೊಂಡು ಮತ್ತು ನಮ್ಗೆ ಲೇಟ್ ಆಗುತ್ತೆ ಊರಿಗೆ ಹೋಗಾಕ ಅಂತ ನಾವೆಲ್ಲರಿಗೂ ಹೋಗಿ ಬರ್ತೇವ್ರಿ ಅಂತ ಹೇಳ್ಕೊಂಡು ಮನೆ ಕಡೆ ಹೊಂಟಿವ್ರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ.